ಓ ಗಗನಚುಕ್ಕಿ, ಹಾಂ ಗಗನಚುಕ್ಕಿ ಭರಚುಕ್ಕಿ.
ನೋಡ್ತೀರಾ? ಹೋಗೋಣ ಹೋಗೋಣ ಹೋಗೋಣ.
ಹೋಗೋಣ ನೋಡಿ, ತುಂಬಾ ದೂರ ಆಯ್ತದ?
ಹೋಗೋಣ ನಡಿ.
ಇನ್ನೇನು ಕೆಲಸ ಇಲ್ವ ಮಾಡಕ್ಕೇನು?
ಹಾಂ ಆಯಿತು. ಗಗನಚುಕ್ಕಿ ಭರಚುಕ್ಕಿಗೆ ಸ್ವಾಗತ ಸುಸ್ವಾಗತ.
ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಮತ್ತೊಂದು ವಿಡಿಯೋಗೂ ಸ್ವಾಗತ. ನೋಡಿ, ಇನ್ನು ಮುಂದೆ ಯಾವುದ್ಯಾವುದು ಪ್ಲೇಸ್ಗಳು ತೋರಿಸ್ತೀವಿ ಮತ್ತು ಇನ್ನೆಲ್ಲ ತೋರಿಸ್ತೀವಿ ಅನ್ನೋದು ನೋಡಿ. ಯಪ್ಪ, ಎಷ್ಟು ಚೆನ್ನಾಗಿದೆ ರೋಡಂತೂ, ಅಷ್ಟು ಗಾಳಿ ರಭಸ ಅಂತೂ ಸಿಕ್ಕಾಪಟ್ಟೆ ಇದೆ ನೋಡಿ. ಎಷ್ಟು ಸಕ್ಕತ್ತಾಗಿದೆ ಗಾಳಿ ಇದು ರೋಡು.
ಗದ್ದೆ ಅಂತಾರಲ್ವಮ್ಮ, ನೀರು ಕಟ್ಟಿದ್ರೆ ಭತ್ತ ಬೆಳೆಯೋದು ಜಾಸ್ತಿ.
ಇಲ್ಲಿ ತಾರವ ಗೀತಾ,
ಈ ಕಡೆ ಎಲ್ಲ ಭತ್ತ ಜಾಸ್ತಿ ಬೆಳೀತಾರೆ ನೋಡಿ.
ತಾವ್ರೆವ,
ಈ ಕಡೆ ತಾವ್ರೆ ಎಷ್ಟು ಚೆನ್ನಾಗಿ ವೈಟು ವೈಟ್ ವೈಟ್ ಇದೆ ಅಲ್ಲ.
ವೈಟ್ ತಾವ್ರೆವ.
ಎಷ್ಟು ದೊಡ್ಡ ಕೆರೆ ನೋಡಿ, ಎಷ್ಟು ದೂರ ಇದೆ ನೋಡಿ, ಎಷ್ಟು ದೂರ.
ಇಲ್ಲೆಲ್ಲ ಮೀನ್ ಹಿಡಿದ್ಬಿಟ್ಟು ಅಲ್ಲಿ ಮಾರ್ತಾರೆ ನೋಡೋದು.
ವಾವ್, ಹೆಂಗಿದೆ ನೋಡು ಪ್ರವೀಣ. ನೋಡಿ ಮಳವಳ್ಳಿ ಪಟ್ಟಣ
ಮಳವಳ್ಳಿ ಮಾವನ್ ಮಗಳೇ ಬಾರಮ್ಮಿ ಜಾತ್ರೆಗೆ ಬಾರೆ ಬಾರೆ ಬಾರೆ.
ನೋಡಿ, ಗದ್ದೆಗಳು ಅಪ್ಪ ನೋಡಕ್ಕೆ ಕಣ್ಣು ಸಾಲದು. ಇನ್ನು ಎಲ್ಲ ಬೆಳೆದಾದ್ಮೇಲೆ
ನೋಡಿ ಇಲ್ಲಿ ಗೀತಾ, ಮೀನೆಲ್ಲ ಸೇಲ್ ಮಾಡ್ತಾ ಇರೋದು,
ಅಲ್ಲಪ್ಪ, ಕೊಳ್ಳೆಗಾಲ ಆಗೋಯ್ತಾ?
ನೋಡಿ ಇಲ್ಲಿ ಮೀನು ಹಿಡಿತಾರೆ, ಇಲ್ಲಿ ಸೇಲ್ ಮಾಡ್ತಾರೆ ನೋಡಿ.
ಮೀನ್ ಸೇಲ್ ಮಾಡೋದು.
ಫುಲ್ ಇಲ್ಲೆಲ್ಲ ಕಂಪ್ಲೀಟ್ ನೋಡಿ, ಎಲ್ಲ ಮೀನು ಸೇಲ್ ಮಾಡ್ತಾರೆ.
ದೊಡ್ಡ ಮೀನು.
ಎಲ್ಲ ಸ್ಕೂಟರ್ ಮೇಲೆ ಹೋದ್ರು, ಈಗ ಹೋಗಕ್ಕಾಗೋದಿಲ್ಲ ಕಣ್ಣ, ಹೋದ್ರೆ ನೀವು.
ಬಿಸಿಲು ಇವಾಗ ಆಗಲ್ಲ.
ಮಳವಳ್ಳಿಗೆ ರೀಚ್ ಆಯ್ತು. ಇದು ಮಳವಳ್ಳಿ. KM ದೊಡ್ಡಿ ಹೋಯ್ತಪ್ಪ. ನಾನು ವಿಡಿಯೋ ಮಾಡ್ಕೊಬೇಕಾಯ್ತು, ಮಾಡಲಿಲ್ಲ, ಮರ್ತೋಯ್ತು. ಮರ್ತೋಯ್ತು ಅನ್ನೋದಕ್ಕಿಂತ ಮೂವ್ ಆಗೋಯ್ತು ನೋಡಿ. ಇದೆ ಮಳವಳ್ಳಿ. ಮುಂದಕ್ಕೆ ಹೋಗ್ಬೇಕೀಗ. ಮುಂದಕ್ಕೆ ಹೋಗ್ಬೇಕಾ, ರೈಟ್ ಕಟ್ ಮಾಡ್ಬೇಕಾ?
ರೈಟ್ ಹೋದ್ರೆ ಮೈಸೂರಿಗೆ ಹೋಗ್ತದೆ.
ಓ ರೈಟ್, ಹಾಂ ರೈಟ್ ಕಟ್ ಮಾಡಿದ್ರೆ ಮೈಸೂರಾ?
ಟಿ ನರಸೀಪುರ, ಮೈಸೂರು,
ಓಕೆ. ಓ ಟಿ ನರಸೀಪುರ, ಓಕೆ. ಸೀದಾ ಹೋದರೆ ಮಾದೇಶ್ವರನ ಬೆಟ್ಟಕ್ಕೆ ನೋಡಿ.
ಮಹದೇಶ್ವರ ಬೆಟ್ಟ, ಕೊಳ್ಳೇಗಾಲ.
ತಲಕಾಡು, ಈ ಕಡೆ ಹೋದ್ರೆ ತಲಕಾಡು.
ನಮ್ಮ ಮಹೇಂದ್ರ ಅವನ್ ಹಾಕೋ ಗಂಟ ನಾನು ಹಾಕಲ್ಲ.
ಕುಡಿಯೋಕೆ ನೀರು ಹಿಡಿಯೋಣ ಅಂತ. ಓ ಡಿಪೋ ಇದು.
ಬಿಚ್ಚು ಗೀತಾ,
ಮೊಬೈಲ್ ಇದೆ ಕಣ ಒಂದು ಕೈಯಲ್ಲಿ. ಡಿಪೋ ಇದೆ, ಡಿಪೋ ವಿಡಿಯೋ ಮಾಡ್ತಾ ಇದ್ದೆ.
ಅದು ಬಿಚ್ಚು ಆ ಕ್ಯಾನ್.
ಹ್ಞೂ ಬಿಚ್ಚಿದ್ದೀನಿ ನೋಡಿ.
ಅದು ಸರಿಯಾಗಿ ಬೀಳಲ್ಲ ಪೈಪ್.
ಹಾಂ.
ಬೇರೆ ಥರನೇ ಹಾಕ್ಬೇಕು.
ನಿಂತೋಯ್ತಾ?
ಇಲ್ಲ ಇಲ್ಲ ಇಲ್ಲ, ಇನ್ನೂ ಬರುತ್ತೆ.
ಎಷ್ಟಾಗ್ತೆ ಕಾಯಿನು?
ಒಂದೇ.
ಒಂದೇನ 5 ರೂಪಾಯಿಗೆ ಇಷ್ಟೊಂದು? ಪರವಾಗಿಲ್ವೇ?
ಹಾ, ಗೌರ್ಮೆಂಟ್ ಅಲ್ಲ.
ಪರವಾಗಿಲ್ಲ ಪರವಾಗಿಲ್ಲ, ಬೇಜಾನಾಯ್ತು, ಸಾಕಲ್ವಾ ನಮಗೆ?
ಸಾಕು ಸಾಕು.
ಹ್ಞೂ.
ಕರೆಕ್ಟಾಗಿ ಹಿಡ್ದಿದ್ರೆ ಈ ಪೈಪು ಸಣ್ಣ ಇರಬೇಕು.
ಹಾಂ, ಹೌದೌದು, ತುಂಬ ದಪ್ಪ ಇದೆ.
ಹಾ, ದಪ್ಪ ಇದ್ರೆ ಆ ನೀರುಗಳು ವೇಸ್ಟ್ ಆಗ್ತವೆ.
ಹೌದು, ಹಾಂ, ನಿಜ.
ಎತ್ಕೋಬಾರ್ದು ಅಂತ.
ಓಹೋ, ಹೌದಂತೆ.
ಏಯ್, ಇದಲ್ಲ ಇದಲ್ಲ. ಹಾ,
ಅಲ್ಲ
ಬೆಟ್ಟ
ನೋಡಿ ಟವರು
ಎಲ್ಲ ಕಡೆ ಬರ್ತದೆ.
ಎಷ್ಟು ಅಭಿವೃದ್ಧಿಗಳಾಗ್ತಾ ಇದೆ ನೋಡಿ ಹಳ್ಳಿಗಳಲ್ಲಿ.
ಇದು ಮಾತ್ರ ಬಿಡ್ತಾಳೆ ನೋಡು
ಅಬ್ಬಬ್ಬಬ್ಬಬ್ಬ, ಅಬ್ಬಾ, ಮೊಬೈಲೇ ಬಿದ್ದೋಗ್ಬಿಡುತ್ತೆ.
ಗಾಳಿಗೆ.
ಹ್ಮ್. ಅಲ್ಲ, ಟಿಫನ್ಗೆ ಎಲ್ಲ ಕಣ ಎಲ್ಲ ಕಣ ಅಂತ ಇದ್ನೇ ಇದೆಯಾ ಅವಾಗಿಂದ. ಟೈಮ್ ಎಷ್ಟಾಯ್ತು? ಟೈಮ್ ಎಷ್ಟಾಯ್ತು ಪ್ರಣಾ? ಇದ್ರ ಟೈಮ್ ಕಾಣುತ್ತಾ?
11:07.
ಎಲ್ಲಿ? 11:07. ಹೊಟ್ಟೆ ಹಸಿತಿದೆ, ಟಿಫನ್ ತಿನ್ಬೇಕು ನಾನು.
ನಂತರ ತಿನ್ನಬೇಕಾದ್ರೆ
ಹಾ,
ಅಯ್ಯೋ, ನೀವು ಬೆಳಗ್ಗೆನೆ ಮುದ್ದೆ ತಿಂತೀರ, ನನ್ನ ಕೈಲಿ ಆಗಲ್ವೇ?
ಬಾರ್ ಐತೆ ಟೋಲ್ ಇದೆಲ್ಲ.
ಹ್ಮ್.
ಹಾ,
ಚಾಮರಾಜನಗರ, ಆಮೇಲೇನು ಕೊಳ್ಳೇಗಾಲ.
ಕೊಳ್ಳೇಗಾಲ 20 ಕಿಲೋಮೀಟ್ರು.
ಇದು ಟೋಲು ಇನ್ನು ಹಂಗಾರೆ ಬಿಟ್ಟಿಲ್ಲ.
ಹಾ
ನಾಡೇನೋ ಕೈ
ಖಾಲಿ ಇದೆಯಾ?
ಹಾ,
ನೋಡೋಣ.
ಇಲ್ಲ ಮಾಡಿದಾರ.
ಏ, ಟೋಲ್ ಮಾಡಿದಾರೇನೋ ಅನ್ಸುತ್ತೆ ಕಣೋ,
ಹಾ
ಕಟ್ಟಾಯ್ತದ.
ನೋಡೋಣ ಇರು. ಫಾಸ್ಟ್ ಟ್ರ್ಯಾಕ್ ಎಲ್ಲಿ ಕಟ್ಟಾಗುತ್ತಾ?
ಹಾ, ಇರ್ಬೇಕು, ಫಾಸ್ಟ್ ಆಗಿ ಕಟ್ಟಾಗುತ್ತೆ.
ಅಲ್ಲ, ನಿಂದು ಕಟ್ಟಾಗುತ್ತಲ್ಲ?
ಇಲ್ಲ ಇಲ್ಲ, ಟೋಲ್ ಮಾಡಿಲ್ಲ ಇನ್ನು.
ಮಾಡಿಲ್ಲ ಅಲ್ಲ?
ಹ್ಞೂ,
ಜನ ಯಾರು ಇಲ್ವಲ್ಲ, ಇದಾರೆ ಅನ್ಕೊಂಡಿದ್ದೋ ನಾವು. ನೋಡಿ, ಜನ ಯಾರು ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ನೋಡಿ.
ಓಕೆ.
ಇಲ್ಲಿರೋ ಜನಗಳು ಯಾವುದೇ ಕಾರಣಕ್ಕೂ ಟೋಲ್ನ ಹಾಕಕ್ಕೆ ಬಿಡಬೇಡ್ರಿ. ಇದು ಅನಧಿಕೃತ ಟೋಲ್ಗಳು.
ಹ್ಞೂ ಹ್ಞೂ.
ಒಂದು ಟೋಲ್ ಅಂದರೆ ಡಬಲ್ ರೋಡ್ ಇರಬೇಕು, ಎಕ್ಸ್ಪ್ರೆಸ್ ಹೈವೇ ಇರಬೇಕು. ಒಂದು ಫೆಸಿಲಿಟಿ ಇಲ್ಲ, ಏನೂ ಇಲ್ಲ.
ಹೌದು, ಖಾಲಿ ಇದೆ ಅಲ್ಲ.
ಯಾರು ಟೋಲ್ಗೆ ಮಾಡಬೇಡಿ. ಇಲ್ಲಿ ಮಳವಳ್ಳಿ ಜನ, ಕೊಳ್ಳೇಗಾಲ ಜನ ಇದಕ್ಕೆ ಹೋರಾಟ ಮಾಡಬೇಕು ಈ ಟೋಲ್ಗೆ.
ಹಾಂ. ಹ್ಞೂ.
ಬೇಕಾದ್ರೆ ಇದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಬೆಂಗಳೂರವರು.
ಹೌದು ನೋಡು.
ಅಂತ ಹಂಗೇನಿಲ್ಲ ರೋಡು. ಇಲ್ಲ.
ಈ ಕಡೆ ಹೋದ್ರೆ ತಲಕಾಡೇನೋ?
ಎಲ್ಲ ಕಡೆನೂ ಜಾಯ್ನ್ ಆಗುತ್ತೆ ತಲಕಾಡು ಕಾವೇರಿ, ನಮ್ಮ ಕಾವೇರಿ.
ಹಳೆ ರೋಡ್ಗೆ ಹೋಗ್ತಾ ಇದ್ದಾನೆ ನೋಡಿ.
ಹೋಗು ಅಲ್ಲಿಗೆ.
ಇದು ಹೊಸ ರೋಡು, ಮಾದೇಶ್ವರನ ಬೆಟ್ಟಕ್ಕೆ
ಈ ಕಡೆ ಹೋಗಿದ್ರೆ ಮಾದೇಶ್ವರ ಬೆಟ್ಟನಾ?
ನಾವು ಊಟಕ್ಕೋಸ್ಕರ ಈ ಕಡೆ ಹೋಗ್ತಾ ಇರೋದು.
ಹೊಸ ರೋಡು. ಇದು ಊಟ ಇದು ಟಿಫನ್ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಹಳೆ ರೋಡ್ಗೆ ಬರ್ತಾ ಇರೋದು
ಒಂದ್ಸತಿ ಇಲ್ಲೇ ಮಾಡಿದ್ವಲ್ಲ ಪ್ರವೀಣ,
ಅಪ್ಪ ಪಾಪ.
ನೋಡಿ.
ಒಂದ್ಸತಿ ಇಲ್ಲೇ ಕ್ರಾಸ್ ಮಾಡಿದ್ವಲ್ಲ.
ಹೌದು,
ಕಲಾಸಿಪಳ್ಯ, ಓಹೋ, ಕೊಳ್ಳೆಗಾಲ ಕಲಾಸಿಪಳ್ಯ ಮಾರ್ಕೆಟ್ ಇದ್ರಿಗೂ ಹೋಗುತ್ತೆ.
ಮಾದೇಶ್ವರ ಬೆಟ್ಟ, ಕೊಳ್ಳೆಗಾಲ ಕೊಳ್ಳೆಗಾಲ ಇಲ್ಲೇ ಹಾಕ್ಬಿಡ್ಲಾ ಒಲಿ?
ಅಲ್ಲ ಬಸ್ಸು ಬಸ್ಸು ಹಾಂ ಬೆಸ್ಟ್ ಕಣೋ.
ಏ
ಬೇಡ ಬಿಡು, ಬೇಡ ಕಣೋ, ಚೆನ್ನಾಗಿಲ್ಲ ಬಾರ.
ಮಾಡಿ ಒಬ್ರು ಕುತ್ಕೊಬಿಟ್ರೆ
ಹೌದು,
ಏನದು ಕಡಲ್ ತಿಂತೆ.
ಏ, ಆ ಚಪ್ರ ಚೆನ್ನಾಗಿತ್ತು ಕಣಮ್ಮ.
ಏ ಈ ನಡಿ.
ನಮ್ಮ ಮನೆ ಹಿಂದೆ ಅದೇ ಥರ ಕಟ್ಸೋಣ ಅಂತ ಇದೀನಿ.
ಹಿಂದೆ ಕಟ್ಟಿಸಿ ಕೆಚ್ತೀನಿ.
ಚಪ್ರ ಚಪ್ರ ಥರ.
ಅಲ್ಲಿ ಇಲ್ಲಿ ಓ ಗಗನಚುಕ್ಕಿ, ಹಾಂ ಗಗನಚುಕ್ಕಿ ಭರಚುಕ್ಕಿ.
ಹಾಂ, ನೋಡ್ತೀರಾ? ಹೋಗೋಣ ಹೋಗೋಣ ಹೋಗೋಣ.
ಹೋಗೋಣ ನೋಡಿ. ತುಂಬಾ ದೂರ ಆಯ್ತದಾ?
ಹೋಗೋಣ ನಡಿ.
ಇನ್ನೇನು ಕೆಲಸ ಇಲ್ವಲ್ಲ ಮಾಡೋಕ್ಕೇನು
ಹಾಂ
ನಡಿ.
ನಿಮ್ಗೆ? ಕೆಮ್ಮೆ ಕೆಮ್ಮೆ ಕೆಲಸ ಇಲ್ವಲ್ಲ?
ಆಯಿತು, ಕೇಮೆ ಇಲ್ವಲ್ಲ.
ಹಾಂ, ಏನು ಪಾರ್ಕಿಂಗ್ ಇದ್ರೆ ಕೊಡೋಣ ಬಿಡು, ಅದರಲ್ಲಿ ತಲೆ ಕೆಡ್ಸ್ಕೊಬೇಡ.
ಹಾಂ ಹಾಂ ಸರಿ ಆಯಿತು, ಹೋಗ.
ನೀನ್ ನೋಡಿಲ್ಲ ಅಲ್ವಾ ಅಮ್ಮ? ಏ ಪದ್ಮಿನಿ.
ಗಗನಚುಕ್ಕಿ ಭರಚುಕ್ಕಿ ನೋಡಿ, ಒಳ್ಳೆ ಕಂಟೆಂಟ್ ಸಿಕ್ತು ನಿಮಗೆ, ತೋರಿಸ್ಬೋದು ಗಗನಚುಕ್ಕಿ ಭರಚುಕ್ಕಿನ.
ಇಲ್ಲ. ಆ ಇಲ್ಲ.
ಗಗನಚುಕ್ಕಿ ಭರಚುಕ್ಕಿಗೆ ಸ್ವಾಗತ ಸುಸ್ವಾಗತ. ಸುಸ್ತಾಗಿಲ್ಲ ತಾನೇ?
ಎಲ್ಲ ನೋಡಿದ್ದೀನಿ ನಡಿಯಮ್ಮ ಅಂತ.
ಮಹೇಂದ್ರ, ನೀನು ನೋಡಿದ್ಯಾ ಮಹೇಂದ್ರ?
ಹೌದಂತೆ ನೋಡಿ ನಮ್ಮಮ್ಮ ಎಷ್ಟು ಇದೇ ಇಲ್ಲ ನೋಡಿ
ಹಾಂ, ನೀರಿಲ್ಲ ಅನ್ಸುತ್ತೆ
ನರೇಂದ್ರ
ಫ್ರೆಂಡ್ಸ್.
ನನಗೇನೋ ಗೀತಾ, ನೀರಿರಲ್ಲ.
ಚೆನ್ನಾಗಿದೆ. ನೀರಿರಲ್ಲ ಈಗೆಲ್ಲ
ಹ್ಞೂ
ಹೋಗ್ಲಿ, ಊಟ ಮಾಡೋರಿ ನಡಿ.
ಇದಲ್ವಾ. ಚಿಕ್ಕಿ ಭರಚುಕ್ಕಿ ಅಟ್ಲೀಸ್ಟ್ ನೀರಿದ್ಯಾ ಅಂತ ಆದ್ರೂ ನಿಮ್ಗೆ ತೋರಿಸ್ತೀನಿ, ಸುಮ್ಮನೆ ಯೋಚನೆ ಮಾಡಬೇಡಿ, ಓಕೆನಾ? ನೋಡೋಣ ನೀರಿದ್ಯಾ ಇಲ್ವಾ. ನೀರಿದ್ರೆ ನಮ್ಮ ಪುಣ್ಯ, ಇಲ್ಲ ಅಂದರೆ ಸುಮ್ಮನೆ ಟಿಫನ್ ಮಾಡ್ಕೊಂಬರೋದು ಅಷ್ಟೇ. ಇನ್ನೊಂದು, ಈಗ ಗಗನಚುಕ್ಕಿಗೆ ಬರ್ತಾ ಇದೀವಲ್ಲ, ಸುಮಾರು ಎಷ್ಟು ವರ್ಷ ಆಗಿರಬೇಕು?
ಹ್ಞೂ
ಏ ಅದೇ ಅವನು ಎಷ್ಟು, ನೀನು ಅವಾಗ LKG ಏನೋ ಇದ್ದೆ ಅನಿಸುತ್ತೆ. ಅಂದರೆ ಒಂದು ಹಂಗಂತ ಹಾಕ್ಬೇಡ, ಅದೇ ತಪ್ಪು ನಾವು ಮಾಡೋದು.
ಬಿಡು, 1000 ರೂಪಾಯಿ ಫೈನ್ ಬೀಳ್ತವೆ ನೋಡು.
ಕೋತಿಗಳಿಗೆ ಯಾವತ್ತೂ ತಿಂಡಿ ಹಾಕೋಕ್ ಹೋಗ್ಬಾರ್ದು.
ಹಿಂಗೆ ರೋಡ್ ಅಡ್ಡ ಬರ್ತವೆ
ಯಾಕೆಂದ್ರೆ ಕೋತಿಗಳು ಹಿಂಗೆ ತಿಂಡಿ ಕೊಡ್ತಾರೆ ಅಂದ್ಬಿಟ್ಟು ರೋಡ್ ಮಧ್ಯೆ ಬಂದ್ಬಿಡುತ್ತೆ. ಅವಾಗ ಇವರು ಕೆಲವರು ಇರ್ತಾರಲ್ಲ ತುಂಬಾ ಫಾಸ್ಟಾಗಿ ಹೋಗೋರು, ಅವಾಗ ಏನ್ ಮಾಡ್ತಾರೆ ಅಂದ್ರೆ ಕೋತಿ ಮೇಲೇನೆ ಹತ್ತಿಸ್ಕೊಂಡು ಹೋಗ್ಬಿಡ್ತಾರೆ, ಸತ್ತೋಯ್ತವೆ ಕೋತಿಗಳು.
ಗಾಡಿನ, ಹಂಗೆಲ್ಲ ಮಾಡಬಾರ್ದು.
ಅದಕ್ಕೆ ಇವಾಗ ಫೈನ್ ಹಾಕ್ತಾ ಇದಾರೆ, ಅದಕ್ಕೆ ಹಾಕ್ಬಾರ್ದು ಅಂದ್ಬಿಟ್ಟು.
ಯಾರು ಊಟ ಹಾಕ್ಬೇಡಿ ಕೋತಿಗೆ.
ಹಾಕ್ಬಾರ್ದು, ಯಾರು ತಿಂಡಿಗಳನ್ನ ಹಾಕ್ಬೇಡಿ, ಅದು ರೂಢಿ ಮಾಡಬೇಡಿ. ಪಾಪ ಅನ್ಯಾಯದಲ್ಲಿ
ರೋಡು ಬಂದ್ಬಿಡ್ತವೆ ಅವು.
ಬಂದು ಪಾಪ ತನ್ನ ಪ್ರಾಣನ ಕಳ್ಕೊಂತವೆ ಅದು.
ಹಾಂ
ಆ ಕೆಲಸ ಮಾತ್ರ ಯಾರು ಮಾಡಕ್ ಹೋಗ್ಬೇಡಿ. ಮೊದಲು ನಾವು ಆಗ್ತಿದ್ದೋ, ಯಾಕೋ ಹಂಗನಿಸ್ತು ಒಂದ್ಸಲಿ, ಒಂದ್ 2-3 ಸಲ ನೋಡ್ದೆ ನಾವು ಕೋತಿ ಸತ್ತೋಗಿದ್ದು, ತುಂಬ ಬೇಜಾರಾಗೋಯ್ತು. ಅದಕ್ಕೆ ಹಾಕ್ಬೇಡಿ. ಹೋದ ಬಂದ ಅಲ್ವಾ ಈಗ ಎಂಟ್ರಿ ಇದೆ ತಾನೇ?
ಹ್ಞೂ
ಓಕೆ ನೋಡಿ ನೋಡಿ ಹೆಂಗಿದೆ.
ನಾನು ಅನ್ಕೊತೀನಿ, ನಾನು ಬಂದು ಒಂದು 15 ವರ್ಷನೋ ಇಲ್ಲ 20 ವರ್ಷನೋ ಆಗ್ತಾ ಇರ್ಬೋದು ಅಂತ ಅನ್ಕೊತೀನಿ. ಸರಿಯಾಗಿ ನೆನಪು ಬರ್ತಾಯಿಲ್ಲ. ಶಿವನಸಮುದ್ರ ನೋಡಿ, ಇಲ್ಲಿ ಶಾಲೆ ಇದೆ.
ಚೆನ್ನಾಗೈತೆ
ವಾವ್, ಎಷ್ಟು ಕೂಲಾಗಿದೆ ಅಲ್ಲ ಪ್ಲೇಸು ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸು. ಕೂಲ್ ಕೂಲ್ ನೋಡಿ.
ನೋಡು, ಇದೇ ಕರೆಂಟು ಸೋಲಾರ್
ಇದು ದೇವಸ್ಥಾನ, ದೇವಸ್ಥಾನ ಅಲ್ವಾ?
ಹಾಂ
ಮನೆ ಥರ ಇದೆ ಇದೆಲ್ಲ, ಕಿಟಕಿ ಅಲ್ಲ, ದೇವಸ್ಥಾನ ಇದೆ ನೋಡಿ. ಎಷ್ಟು ಆಲದ ಮರ ಎಷ್ಟು ದೊಡ್ಡದಾಗಿದೆ. ವಾವ್,
ಜನ ಇಲ್ಲ.
ನೋಡು, ಕರೆಂಟ್ ಉತ್ಪತ್ತಿ.
ಜನ ಅಷ್ಟಿಲ್ಲ ನೋಡಿ. ಇದೆಲ್ಲ ಕ್ವಾರ್ಟರ್ಸ್ ಇದು ಅನ್ಸುತ್ತೆ, ರೂಮ್ಗಳು ಅನ್ಸುತ್ತೆ ಸ್ಟೇ ಆಗಕ್ಕೆ ಅಲ್ವೇನೋ ಪ್ರವೀಣ?
ಹಾಂ, ಇಲ್ಲ ಗೌರ್ಮೆಂಟ್.
ಆಲದ ಮರ ನೋಡಿ. ವಾವ್, ಅಲ್ಲಲ್ಲ ನೀರು ಬರುತ್ತೆ ತುಂಬ ಅರ್ಧಾಗ ಇಲ್ಲಲ್ಲ ನೀರು ಬರುತ್ತೆ ಅಲ್ವಾ ಪ್ರವೀಣ್?
ಹೌದೌದೌದು, ಸಿಕ್ಕಾಪಟ್ಟೆ ಆಗುತ್ತೆ, ಬಟ್ ನೀರಿಲ್ಲ ಇವಾಗ.
ಇವಾಗ ನೀರಿಲ್ಲ ಅಷ್ಟೇನೆ.
ಇವೆಲ್ಲ ಅದೇನ ಕ್ವಾರ್ಟರ್ಸು
ನಾವು ಸುಮ್ಮನೆ ಟೈಮ್ ಪಾಸ್ ಬರ್ತಾ ಇರೋದು.
ಮರಗಳು ನೋಡಿ, ಮಾವಿನ ಮರ.
ಎಲ್ಲ ಬಾಕ್ಲ, ಸಂಸಾರ ಯಾರು ಇಲ್ಲ.
ಅಬ್ಬಬ್ಬಬ್ಬ. ನೋಡಿ ಇಲ್ಲಿ ವಿದ್ಯುತ್, ವಿದ್ಯುತ್ ಉತ್ಪಾದನೆ ಮಾಡ್ತಾರೇನೋ
ಹ್ಞೂ
ಅಲ್ಲೋಡ ಅಲ್ಲೋಡ,
ನೋಡಿ. ಹೀಗೆ ಹೋಗ್ಬೇಕು ಗಗನ ಚಿಕ್ಕಿಗೆ, ಈಗ ಹೋಗ್ಬೇಕು ನೋಡಿ.
ಏನು ಏನು
ನೀರು, ಸ್ವಲ್ಪ ನೀರು ಹರ್ಕೊಂಡು ಹೋಗ್ತಾ ಇದೆ
ಕಾವೇರಿ ನೀರಿಲ್ಲ.
ಅಲ್ವಾ? ಸುಮ್ಮನೆ ಲೈಟಾಗಿ ಕಾಣಿಸುತ್ತೆ ಅಷ್ಟೇನೆ. ಬನ್ನಿ, ಎಷ್ಟೋ ವರ್ಷ ಆಗೋಗಿದೆ ನಾನು ಬಂದು, ನೀವು ನೋಡೋರಂತೆ. ಹೇಗಿದ್ರು ಪರವಾಗಿಲ್ಲ, ನೋಡೋಣ ಅಲ್ವಾ? ನೋಡಿ ಮನೆಗಳಾದ್ರೂ ನೋಡ್ಬೋದಲ್ಲ ನೋಡಿ,
ಸೋಲಾರ್ ಸೋಲಾರ್
ಕ್ವಾರ್ಟರ್ಸ್ಗಳು, ಮನೆಗಳು ನೋಡಿ, ಆಗಿನ ಕಾಲದ್ದು ಮನೆಗಳು, ಹಂಚಿನ ಮನೆ. ಅದೇನದು ಒಂದೊಂದು ಇಷ್ಟಿಷ್ಟು ಗ್ಯಾಪ್ಗೆ ಮನೆಗಳಿದೆಯಲ್ಲ, ಹಂಗಾರೆ ಇದು ಅಧಿಕಾರಿಗಳ ಮನೆಗಳಾಗಿತ್ತಾ ಏನು, ಇಲ್ಲ ಆಫೀಸ್ಗಳಾಗಿತ್ತಾ?
ಹೌದು ಹೌದು ಹೌದು, ಅಥವಾ ಇಲ್ಲಿ ಬಂದು ಕೆಲಸ ಮಾಡೋದು.
ನೋಡು, ನೈಟ್ ಹೊತ್ತು ಬಂದರೆ ಹೆಂಗಿರುತ್ತೆ. ಇದೊಂದು ಮಾತ್ರ ಮನೆ ಮಾತ್ರ ಜೀವಂತವಾಗಿದೆ ಅನಿಸುತ್ತೆ, ವಾಸ ಇದ್ದಾರೆ ಅನಿಸುತ್ತೆ.
ನೀರು ಯಾರು
ಇದು ಆಫೀಸ್ ಇದೆ, ಕರ್ನಾಟಕ ವಿದ್ಯುತ್ ನಿಗಮ ನೋಡಿ. ಹಾಂ, ಚೆನ್ನಾಗಿದೆ. ಇದು ಮಾವಿನ ಮರ ಅಲ್ವಾ ಅದು?
ದೂರ ಇದನ್ನ ಏನು ಖುಷಿ ಅಮ್ಮನ್ ಫೋನ್ ಮಾಡೋ ಏನು ವಿಷಯ
ಚರ್ಚ್. ಆಲದ ಮರ ನೋಡಿ ಎಷ್ಟು ದೊಡ್ಡದಾಗಿದೆ.
ಇನ್ನೊಂದು 100 ರೂಪಾಯಿ ತಗೊಳ್ಳಿ ಸರ್.
ಅಮ್ಮ?
ಹಾಂ ಹಾಂ,
ಇಂತಂತೆ ಅಮ್ಮ.
ಬಂದು ನೋಡಿ, ನೀರಿಲ್ಲ, ದೂರದಲ್ಲೇ ಕಾಣಿಸ್ತಾ ಇದೆ ನೋಡಿ.
ಯಾವುದು ಇಲ್ಲ ನೀರು.
ಜನನೂ ಅಷ್ಟಿಲ್ಲ, ಯಾರೋ ಒಬ್ಬರೋ ಇಬ್ಬರೋ ಇದ್ದಾರೆ ಅಷ್ಟೇ. ಅಮ್ಮ, ಸುಮಾರು 20 ವರ್ಷಗಳ ನಂತರ ಬರ್ತಾ ಇರೋದು
ಪಾಪ ಅಮ್ಮ ಇದ್ದಾರಲ್ಲಿ
ಅಲ್ಲ ಕಣ.
ಗಗನಚುಕ್ಕಿ ಭರಚುಕ್ಕಿಗೆ. ನೋಡಿ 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 ನೋಡಿ, ವಾವ್, ಅಷ್ಟು ನೀರಿಲ್ಲ.
ಅಲ್ಲ.
ಒಟ್ಟಿನಲ್ಲಿ ಕಣ್ಣಿಗೆ ಕಾಣಿಸ್ತಿದೆ, ಆನಂದ ಆಗ್ತಿದೆ ನೋಡಿ.
ನೋಡು,
ವಾವ್, ಇನ್ನೂ ಹೋಗ್ಬೋದು, ಕೆಳಗಿಳಿದು ಹೋಗ್ಬೋದು, ಕೆಳಗಿಳಿದು ಹೋಗ್ಬೋದು. ಆದರೆ ಇದಿಲ್ಲ, ಇನ್ನೂ ರೆಡಿ ಮಾಡಿಲ್ಲ ನೋಡಿ, ಇನ್ನೂ ರೆಡಿ ಮಾಡಿಲ್ಲ.
ನೀರು ಬಂದತ್ತಲ್ಲ ಅನ್ಬಿಡ್ತಾರೆ.
ಒಟ್ಟಿನಲ್ಲಿ ಕೆಳಗಿಳಿದು ಹೋಗೋ ಅವಕಾಶ ಇದೆ.
ಅಲ್ಲ, ಅಷ್ಟು ನೀರು ಗೊತ್ತಾಗಲ್ಲ ಅಲ್ಲ ಗೀತಾ.
ಅಲ್ಲಿ ಹೋಗ್ಬೋದು, ಅಲ್ಲಿ ಹೋಗ್ಬೋದು. ಆವಾಗೊಂದ್ಸಲ ಅಲ್ಲಿವರೆಗೂ ಹೋಗಿದ್ದು. ಆದರೂ ನೀರು ಇದೆಯಲ್ಲಮ್ಮ, ಸಾಕಲ್ವಮ್ಮ, ಬೇಜಾನಾಯಿತು ನೀರು.
ಊಟ ಆಗಲ್ದೆ ಬೇಕು.
ಹಾಂ, ಈ ಟೈಮ್ನಲ್ಲಿ ಇಷ್ಟು ನೀರು ಸಿಕ್ಕೈತೆ ಅಂದರೆ ಲಕ್ಕೆ.
ನೀನು 6 ತಿಂಗಳು ಹಿಂಗೆ ಮಾಡ.
ಹಾಂ, ಗಗನಚುಕ್ಕಿಗೆ ನಾನು ಬಂದಿರೋದು 20 ವರ್ಷ ಆದಮೇಲೆ ಬಂದಿರೋದು, ಆವಾಗ ಬಂದಿದ್ದು. ಹೇಗಿದೆ?
ಅವೇ ಯೂಟ್ಯೂಬ್ಗೆ ಹಾಕ್ತಾರೆ, ನೀವೆಲ್ಲ ಬೀಳ್ತೀರಿ ಬಿಡು. ಯೂಟ್ಯೂಬ್.
<laughs> ಚೆನ್ನಾಗಿದೆ ಅಲ್ಲ? ತುಂಬ ಚೆನ್ನಾಗಿದೆ, ಖುಷಿ ಆಯಿತು ನನಗಂತೂ. ಬಿಸಿಲಿದೆ ಸಿಕ್ಕಾಮಟ್ಟೆ. ಇಷ್ಟೈತೆ ನೀರು, ಇಷ್ಟೈತೆ.
50 ವರ್ಷ ಆಯ್ತಮ್ಮ ನಾನು ಬಂದು.
ಹಾಂ, ನೀವಪ್ಪ,
ಹಾಂ,
ನೀನು ಬಂದ? ಇಲ್ಲ, ನೀನು ಬಂದಿದ್ಯೇನೋ ನಮ್ಮ ಜೊತೆ ನೋಡಿ.
50, 75 ವರ್ಷ, 75ನೇ ಇಸ್ವಿ
ಹೌದಾ?
ವೀರಪ್ಪ ಜೊತೆ ಬಂದಿದ್ದು.
ಓ, 75ನೇ ಇಸ್ವಿಯಲ್ಲಿ ಬಂದಿದ್ರ ನೀವು ಈರಪ್ಪ ಅವ್ರ ಜೊತೆನಾ? ಜನ ಯಾರೂ ಇಲ್ಲ ಮಾತ್ರ. ನೋಡಿ, ಹಾಲದ ಮರ ಎಷ್ಟು ದೊಡ್ಡದಾಗಿದೆ.
ಹೇಳಿ
ಅದು ಹಾಲದ ಮರನಾ ಆ ಕಡೆ ಇರೋದು?
ಹೇಳಿ.
ಇದು ಹಾಲದ ಮರ.
ಅಲ್ಲೇ ಹತ್ತರ ಅಂಗಡಿಲಿ ಹಾಕ್ಸೋಕೆ ಹೇಳಿ. ಏಯ್, ಎಷ್ಟು 200 ರೂಪಾಯ?
ನಾವೇ ಇರೋದು. ಯಾರೋ ಇನ್ನೊಂದಿಬ್ಬರು ಅಲ್ಲೋಗಿದ್ದಾರೆ, ಡೌನ್ಗೆ ಹೋಗಿದ್ದಾರೆ. ನೋಡಿ, ಚೆನ್ನಾಗಿದೆ.
ಇಲ್ಲಿ ಇಲ್ಲಿ
ನೀರು ಜಾಸ್ತಿ ಬಂದಿದ್ರೆ ಸ್ವರ್ಗ ಅಂತ ಹೇಳ್ಬೋದು.
ಈಗ ನನ್ನ ಹತ್ರ ಇಲ್ಲ ಅಂತಾನೆ ಹಾಕೊಟ್ರಾಯ್ತು.
ಎಷ್ಟು ಬರುತ್ತೆ ಆ ಕಲ್ಲು ಫುಲ್ ಇದೆಯಲ್ಲ, ಆ ಕಲ್ಲು ಮೇಲೆಲ್ಲ ಪೂರ್ತಿ ಬರುತ್ತೆ.
ಪೂರ್ತಿ ಬರ್ತದೆ.
ಅದ್ಭುತ, ಪೂರ್ತಿ ಬರುತ್ತೆ. ಆ ಕಲ್ಲು ಫುಲ್ಲು ಕವರ್ ಆಗುತ್ತಪ್ಪ, ಆ ಫುಲ್ಲು ಕವರ್ ಆಗುತ್ತೆ. ಈ ಕಲ್ಲು ಪೂರ್ತಿ ಕವರ್ ಆಗುತ್ತೆ. ಹಂಗಿದ್ದಾಗ ಏನು ಚೆನ್ನಾಗಿರುತ್ತೆ ನೋಡೋಕ್ಕೆ. ಅಪ್ಪ, ನೆಕ್ಸ್ಟ್ ಟೈಮ್ ಬರಬೇಕಪ್ಪ ನೀರಿದ್ದಾಗ. ಇವಾಗ ಯಾಕೋ ಆಸೆ ಆಗ್ತಾಯಿದೆ. ಅಲ್ಲಿ ದರ್ಗಾನೂ ಇದೆ ನೋಡಿ.
ಅದು ಎಲ್ಲ ಕಡೆಗೂ ಕಟ್ಬಿಡ್ತಾರೆ ದರ್ಗಾವ.
ಹಾಂ, ಪ್ರವೀಣ, ನೀರು ಜಾಸ್ತಿ ಬರುತ್ತಲ್ಲ, ಆಗ ಒಂದ್ಸಲ ಕರ್ಕೊಂಡು ಬರೋ. ನಾನು ಅನ್ಕೊತೀನಿ ಆ ಕಲ್ಲೆಲ್ಲ ಫುಲ್ ಇದೆಯಲ್ಲ, ಅಲ್ಲಿ ಕಂಪ್ಲೀಟ್ ನೀರು ಮುಚ್ಚೋಗುತ್ತೆ ಅಂತ ಅನ್ಕೊತೀನಿ ಅಲ್ವಾ? ಇವಾಗ ಸ್ವಲ್ಪ ಬರ್ತಾರೋ ನೀರು ಆ ಕಲ್ಲೆಲ್ಲ ಕವರ್ ಆಗುತ್ತೆ ಅಂತ ಅನ್ಕೊತೀನಿ.
ಫುಲ್ಲು ಟೋಟಲಿನೇ ಮುಚ್ಚೋಗುತ್ತೆ.
ಟೋಟಲಿ ಮುಚ್ಚೋಗುತ್ತೆ. ಆವಾಗ ನೋಡೋಕ್ಕೆ ಎಷ್ಟು ಅದ್ಭುತವಾಗಿರುತ್ತಲ್ಲ, ಸ್ವರ್ಗ ಅನ್ಸುತ್ತಲ್ಲ.
ಹೌದು, ತೆಪ್ಪ ಕೆಳಗೆ ತೆಪ್ಪ ಬಿಟ್ಬಿಟ್ಟು
ಏ ಪ್ರವೀಣ, ಕರ್ಕೊಂಡು ಬಾ ಪ್ರವೀಣ, ನೀರು ಬಂದಾಗ.
ಇದು ತಲಕಾಡು ಕಡೆಯಿಂದ ಬರೋ ನೀರಿದು.
ಹಾಂ, ತಲಕಾಡಿಂದನಾ?
ತಲಕಾಡು. ಹಾಂ, ಅದೇ.
ಓಕೆ.
ಟಿವಿಲಿ ಅನೌನ್ಸ್ ಆಗುತ್ತೆ, ಆ ಟೈಮಲ್ಲಿ ಬನ್ನಿ ಮೇಡಮ್.
ಹ್ಞೂ, ಇಲ್ಲ ಸರ್, ಖಂಡಿತ ಸರ್. ಏನಿಲ್ಲ ಅಂದ್ರೆ 20 ವರ್ಷ ಆಯಿತು ಸರ್ ಬಂದು ನಾವು ಇಲ್ಲಿಗೆ, ಇವತ್ತು ಬಂದಿರೋದು.
ಫುಲ್ಲು ಗೀತಾ ಟೋಟಲಿ ಬೀಳುತ್ತೆ.
ಹ್ಞೂ, ಅದೇ ಪ್ರವೀಣ, ಗೊತ್ತಾಯಿತು. ಹೌದು, ನಾನು ಅದೇ ಅನ್ಕೊತಾ ಇರೋದು.
ನೋಡಿ ಮೇಡಮ್, ನಮಗೊಂದು ಬೋನಿ ಮಾಡ್ಕೊಡಿ ಮೇಡಮ್. ಬೆಳಗ್ಗೆಯಿಂದ ಬೋನಿ ಇಲ್ಲ, ಗಾಡಿಗಳು ಇಲ್ಲ ಬೆಳಗ್ಗೆಯಿಂದ.
ಫೋಟೋ ಇಲ್ಲಿ ಎಷ್ಟು ಬರ್ತದೆ ಗೊತ್ತಾ ನೀರು?
ನೋಡಿ, ಇಷ್ಟು ಇಷ್ಟು ಲೈನಲ್ಲಿ ಬರ್ತಾ ಇದೆ.
24 hours. ಇದು ಹಂಗೆ ಮೇಕೆದಾಟು ಕನಕಪುರ.
ಇದು ನೀರು ಜಾಸ್ತಿ ಬಂತು ಅಂದರೆ ಈ ಪೂರ್ತಿ ಕಲ್ಲು ನಾನು ತೋರಿಸ್ತಾ ಇದ್ದೀನಲ್ಲ, ಈ ಕಲ್ಲು ಪೂರ್ತಿ ಮುಚ್ಚೋಗುತ್ತೆ.
ಹಾಂ ಹಾಂ, ಅವೆಲ್ಲ ಸೀಳಿರೋದೆ, ಅವೆಲ್ಲ ಸೀಳ್ಕೊ ಬಂದಿರೋದು.
ಈಗ ಕಮ್ಮಿ ಇರೋದಕ್ಕೆ ಒಂದು ಲೈನ್ ಒಂದೇ ಬರ್ತಾ ಇರೋದು. ಇಲ್ಲೂ ಅಷ್ಟೇ, ಇಲ್ಲೊಂದು ಲೈನ್ ಬರ್ತಾ ಇದೆಯಲ್ಲ, ಈ ಲೈನ್ ಒಂದು ಈ ಪೂರ್ತಿ ಕವರ್ ತುಂಬುತ್ತೆ.
ಇದು ಹೋಗಿ ಹಂಗೆ ಕನಕಪುರ ಮೇಕೆದಾಟು ಗೀತಾ, ಕನಕಪುರ ಮೇಕೆದಾಟು ಹಂಗೆ ತಮಿಳ್ನಾಡಿಗೆ ಎಂಟ್ರಿ ಆಗುತ್ತೆ.
ಆ ರೀತಿ ಬರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ. ಹೇಳ್ಬೇಕಂದ್ರೆ ನನ್ನ ಕಣ್ಣಿಗೆ ನೀರು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಆದರೆ ಕ್ಯಾಮ್ರಾ ಕಣ್ಣಿಗೆ ಸ್ವಲ್ಪ ಚಿಕ್ಕದಾಗಿ ಸಣ್ಣದಾಗಿ ಕಾಣ್ತಾ ಇದೆ. ಆದರೆ ನನಗೆ ಝೂಮ್ ಹಾಕಿದ್ರು ಏನೋ ಅಷ್ಟು ಇದಾಗಿ ಸಿಗಲ್ಲ, ಆದರೆ ನಮಗೆ ಕಣ್ಣಿಗೆ ಖುಷಿ ಕೊಡ್ತಾ ಇದೆ, ಓ ವಾವ್ ಅಂತ ಅನ್ನಿಸ್ತಾ ಇದೆ.
ಝೂಮ್ ಮಾಡು ಅಷ್ಟೆ. ಇನ್ನೂ ಬರ್ತದೆ, ಹೆವಿ ಬರುತ್ತೆ.
ಹೌದು.
ಅವೆಲ್ಲ ಫುಲ್ಲು ಪಾರ್ಕಿಂಗು.